ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಇದೀಗ ಸಿಎಂ siddaramaiahಗೆ ಸಂಕಷ್ಟ ಎದುರಾಗಿದೆ. ಅದರಲ್ಲೂ ಕೂಡ ರಾಜ್ಯಪಾಲರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿದ್ದು, ಸಿಎಂ ಮನೆಗೆ ಈಗಾಗಲೇ ಸಾಕಷ್ಟು ಕ್ಯಾಬಿನೆಟ್ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಅದರ ಜೊತೆಗೆ ಸಿಎಂ ನಿವಾಸದ ಮುಂದೆ ಪೊಲೀಸ್ ಬಿಗಿ ಬಂದೋಬಸ್ತನ್ನು ನಾವು ನೋಡ್ಬೋದು. ಏನು ಕಾವೇರಿ ನಿವಾಸದಲ್ಲಿರುವಂಥ cm siddaramaiah ಮನೆಗೆ ಏನು ಬೆಳ್ಳಂಬೆಳಗ್ಗೆ ಹಲವು ಕ್ಯಾಬಿನೆಟ್ ಸದಸ್ಯರು ದೌಡಾಯಿಸಿದ್ದಾರೆ. ಏನು ಕಾನೂನು ಸಲಹೆಗಾರರು, ಪೊಲೀಸ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಸೇರಿದಂತೆ ಎಲ್ಲರೂ ಕೂಡ ಸಿಎಂ ಅವರ ಮನೆಗೆ ಆಗಮಿಸ್ತಾ ಇದ್ದಾರೆ. ಯಾಕಂತಂದರೆ ಇವತ್ತು ರಾಜ್ಯಪಾಲರು ಏನು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಸಾಕಷ್ಟು ಒಂದು ಏನು ಈ ಒಂದು ರಾಜ್ಯದಲ್ಲಿ cm siddaramaiah ಬದಲಾವಣೆ ಆಗುತ್ತಾ, ಸಿಎಂ ರಾಜೀನಾಮೆ ಕೊಡ್ತಾರೆ ಅನ್ನುವಂಥದ್ದು ಒಂದು ಕಡೆ ಆದರೆ, ಕಾನೂನು ಹೋರಾಟವನ್ನು ಹೇಗೆ ಮಾಡ್ತಾರೆ ಅನ್ನುವಂಥ ಚರ್ಚೆ ಕೂಡ ಆಗ್ತಿರುವಂಥದ್ದು. ಇದ್ರ ಜೊತೆಗೆ ಕ್ಯಾಬಿನೆಟ್ ಸದಸ್ಯ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಬೈರತಿ ಸುರೇಶ್ ಆಗಿರ್ಬೋದು, ಏನು ಎಚ್ ಸಿ ಮಹಾದೇವಪ್ಪ ಸೇರಿದಂತೆ ಶರತ್ ಚಂದ್ರ ಸೇರಿದಂತೆ ಹಲವಾರು ಪ್ರಮುಖ ಗಣ್ಯರು ಕೂಡ ಈ ಒಂದು cm siddaramaiah ಮನೆಗೆ ಆಗಮಿಸಿದ್ದಾರೆ. ಸಿಎಂ ಜೊತೆ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಾರೆ. ಗೃಹ ಸಚಿವರಾದಂಥ ಪರಮೇಶ್ವರ್ ಕೂಡ ಆಗಮಿಸಿರುವಂಥದ್ದು. ಏನು ಕಾವೇರಿ ನಿವಾಸ ಇದೆ, ಕಾವೇರಿ ನಿವಾಸದಲ್ಲಿ ಈಗ ಚರ್ಚೆ ಶುರುವಾಗಿದೆ. ನೀವು ದೃಶ್ಯಗಳು ಕೂಡ ಗಮನಿಸಬಹುದು. ಏನು cm siddaramaiahನವರ ಮನೆ ಈಗ ಒಂದು ರಾಜ್ಯ ರಾಜಕೀಯದ ಹಾಟ್ಸ್ಪಾಟ್ ಆಗಿ ಪರಿವರ್ತನೆ ಆಗ್ತಾ ಇದೆ. ಅದರಲ್ಲೂ ಕೂಡ cm siddaramaiah ವಿರುದ್ಧವೇ ಈ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಬೇಕು ಅಂತ ಏನು ಬಿಜೆಪಿ ಕೂಡ ಒತ್ತಾಯವನ್ನು ಮಾಡ್ತಾ ಇತ್ತು. ಬಿಜೆಪಿ ನಾಯಕರ ಒತ್ತಾಯ ಒಂದು ಕಡೆ ಆದರೆ ರಾಜ್ಯಪಾಲರು ಒಂದು ನೋಟಿಸನ್ನು ನೀಡಿದ್ರು. 3 RTI ಕಾರ್ಯಕರ್ತರ ಒಂದು ಕೇಸ್ಗಳು ರಾಜ್ಯಪಾಲರಿಗೆ ದಾಖಲಾಗಿದ್ದು, ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ನ ಅನುಮತಿ ನೀಡಿದ್ದಾರೆ. ಹೀಗಾಗಿ cm siddaramaiah ಮನೆಗೆ ಏನು ಸಾಕಷ್ಟು ರಾಜಕೀಯ ನಾಯಕರು, ಅದರಲ್ಲೂ ಕೂಡ ಹಿರಿಯ ಸಚಿವ ಎಚ್ ಕೆ ಪಾಟೀಲ್ ಆಗಮಿಸಿದ್ದಾರೆ. ಅದ್ರ ಜೊತೆಗೆ ಸಾಕಷ್ಟು ಹಿರಿಯ ಸಚಿವರು ಕೂಡ ಈ ಒಂದು siddaramaiahನವರ ಜೊತೆ ಚರ್ಚೆಯನ್ನು ಮಾಡ್ತಾರೆ. ಅದರಲ್ಲೂ ಕೂಡ ಇವತ್ತು ಸಂಜೆ 5 ಗಂಟೆಗೆ ಕ್ಯಾಬಿನೆಟ್ ಸಭೆಯನ್ನು ಕೂಡ ದಿಢೀರಾಗಿ ಕರೆದಿರುವಂಥದ್ದು. ಮುಂದೆ ರಾಜ್ಯಪಾಲರ ವಿರುದ್ಧ ಯಾವ ರೀತಿ ಹೋರಾಟವನ್ನು ಮಾಡಬೇಕು, ಇದ್ರ ಜೊತೆಗೆ ಕಾನೂನು ಹೋರಾಟ ಹೇಗಿರುತ್ತೆ ಅನ್ನೋ ಒಂದು ಕಡೆ ಚರ್ಚೆ ಆದರೆ, ನೀವು ದೃಶ್ಯಗಳು ಗಮನಿಸ್ತಾ ಇದ್ದೀರಾ, ಹಿರಿಯ ಸಚಿವರು ಆಗಮಿಸ್ತಾರೆ. ಡಿ ಕೆ ಶಿವಕುಮಾರ್ ಅವರು ಈಗ ಈ ಒಂದು cm siddaramaiahನವರ ಮನೆಗೆ ಆಗಮಿಸಿದ್ದಾರೆ. ಅದ್ರ ಜೊತೆಗೆ cm siddaramaiah, G Parameshwar ಸೇರಿದಂತೆ ಹಿರಿಯ ಕ್ಯಾಬಿನೆಟ್ ಸದಸ್ಯರು cm siddaramaiah ಅವರ ಜೊತೆಗೆ ಚರ್ಚೆಯನ್ನು ಮಾಡ್ತಾರೆ. ಜೊತೆಗೆ 5 ಗಂಟೆಗೆ ಕ್ಯಾಬಿನೆಟ್ ಸಭೆಯನ್ನು ಕೂಡ ಕರೆದಿದ್ದಾರೆ. ಹೀಗಾಗಿ ಸಭೆಯಲ್ಲಿ cm siddaramaiahನವರು ಈ ಒಂದು ಸಭೆಯಲ್ಲಿ ಭಾಗಿಯಾಗಕ್ಕೆ ಬರಲ್ಲ, ಯಾಕಂದ್ರೆ ಅವ್ರ ಮೇಲೆ ಒಂದು ಆರೋಪ ಇರುವಂಥದ್ದು. ಹೀಗಾಗಿ ಈ ಆರೋಪದ ಬಗ್ಗೆ ಮುಂದಿನ ಹೋರಾಟ ಯಾವ ರೀತಿ ಮಾಡಬೇಕು, ಅದ್ರ ಜೊತೆಗೆ ಕಾನೂನು ಹೋರಾಟ ಈಗಾಗಲೇ ಈ ಹಿಂದೆ ಕೂಡ ಕಪಿಲ್ ಸಿಬಲ್ ಮತ್ತು ಮನು ಸಿಂಘ್ವಿ ಅಂತ ಸುಪ್ರೀಂ ಕೋರ್ಟ್ನ ಹಿರಿಯ ಗಣ್ಯ ವಕೀಲರ ಜೊತೆ ಕೂಡ ಈಗಾಗಲೇ ಚರ್ಚೆಯನ್ನು siddaramaiah ನಡೆಸಿರುವಂಥದ್ದು. ಅದ್ರ ಜೊತೆಗೆ ರಾಷ್ಟ್ರಪತಿಯವರಿಗೆ ಮನವಿ ಮಾಡಬೇಕಾಗತ್ತಾ, ಅದ್ರ ಜೊತೆಗೆ ಈ ಒಂದು cm siddaramaiah ಸಂಕಷ್ಟದಿಂದ ಹೇಗೆ ಹೊರ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ನಡೆಸಲಾಗ್ತಾ ಇದೆ. ಈ ಒಂದು ವಿಚಾರ ಎಲ್ಲಿಗೆ ಬಂದು ತಲುಪುತ್ತೆ ಮತ್ತು cm siddaramaiah ಇದರಲ್ಲಿ ರಾಜೀನಾಮೆ ನೀಡ್ತಾರೆ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಮೂಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.